ಸುಳ್ಯ ಎನ್ನುವಂತಹ ಗ್ರಾಮದಲ್ಲಿರುವ ಸ್ಮಶಾನದಲ್ಲಿ ದೆವ್ವ ಇದೆ, ನನಗೆ ದೆವ್ವ ಕಾಣಿಸಿದೆ, ನೆಗೆಟಿವ್ ಎನರ್ಜಿ ಇದೆ, ಅದನ್ನ ಶೇಖರಣೆ ಮಾಡಿಕೊಂಡಿದ್ದೇವೆ, ನೀವು ಬಂದರೆ ಅದನ್ನ ತೋರಿಸುತ್ತೇವೆ ಎಂದು ಒಂದು ಖಾಸಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ಇಮ್ರಾನ್ ಎನ್ನುವಂತಹ ವ್ಯಕ್ತಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸ್ಮಶಾನ ಕಾಯುವ ಗುರು ಎಂಬಾತ ಕೂಡ ನಾನು ದೆವ್ವವನ್ನ ನೋಡಿದ್ದೇನೆ ಎಂದು ಹೇಳುತ್ತಾನೆ.
ಅಂದರೆ ಯಾವ ರೀತಿ ಒಂದು ಆತ್ಮನ ಕರೆಸಬಹುದು, ಇವಾಗ ಅದಕ್ಕಿಂತ ಮೇಲೆ ಹೈಯರ್ ಪವರ್ ಇರುತ್ತೆ, ಅದಕ್ಕೆ ನಾವು ನೇಮ್ ಕೊಡಬೇಕಲ್ಲ ಇವಾಗ. ಸೊ ಅದಕ್ಕೆ ಆ ನೇಮ್ಸ್ ಕೊಟ್ಟಿದ್ದು ಮೋಹಿನಿ, ಶಾಕಿನಿ, ಡಾಕಿನಿ. ಪಕ್ಕದಲ್ಲಿ ಪಾಸ್ ಆದಾಗ ಇಲ್ಲಾಂದರೆ ಏನಾದರೂ ಒಂದು ಸೋಕ್ದಾಗ ಬಾಡಿ ಒಂಥರ ವೈಬ್ರೇಷನ್ ಜುಮ್ ಅನ್ನತ್ತೆ. ಇಲ್ಲ ಅವ್ರಿಗೆ ನಂಬದೇ ಇರೋರಿಗೆ ನಂಬ್ಸಕ್ಕೆ ಹೋಗ್ಬಾರ್ದು. ಏನಿದೆ ತೋರ್ಸೋಣ ಜನಕ್ಕೆ, ರಿಯಾಲಿಟಿ ತೋರ್ಸೋಣ.
ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲ ಎದ್ದು ನೋಡುವಾಗ ಇಲ್ಲಿ ಹೋಗುದು ಬರುವುದು ಎಲ್ಲ ಕಾಣ್ತದೆ, ನನಗೆ ಕಾಣ್ತದೆ ಕಾಣ್ತದೆ. ಅದು ಕೆಲವರು ಹೇಳ್ತಾರೆ ಬಿಳಿ ಬಟ್ಟೆ ಹಾಕೊಂಡು ಹೋಗುದು ಬರುವುದು ಅಂತ, ಅಂಥದ್ದೇನಿಲ್ಲ. ನಮ್ಮ ಈ ಲೈಟ್ ಅವರಿಗೆ ನಾವು ಕಪ್ಪಾಗಿ ಹೋಗ್ತದಲ್ಲ, ಅದೇ ತರ ಹೋಗುದು ಬರುವುದು ಕೂಗುದು ಆರ್ಭಟ ಮಾಡುದು ಇಂಥದ್ದೆಲ್ಲ ಇರ್ತದೆ.
ಇವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ. ಬಹುತೇಕರು ಇದಕ್ಕೆ Hulikal Nataraj ಅವರೇ ಸರಿ, ಅವರೇ ಇದಕ್ಕೆ ಕ್ಲಾರಿಟಿಯನ್ನ ಕೊಡಬೇಕು ಅಂತ, ಇನ್ನ ಕೆಲವರು Hulikal Nataraj ಅವರಿಗೆ ತಾಕತ್ತಿದ್ರೆ ಅಲ್ಲಿಗೆ ಹೋಗಿ ದೆವ್ವ ಇದೆಯಾ ಇಲ್ವಾ ಎಂದು ಸಾಬೀತು ಮಾಡಲಿ ಎಂದು ಕಮೆಂಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದಂತಹ Hulikal Nataraj ಅವರು ದೆವ್ವ ತೋರಿಸುತ್ತೇನೆ ಎಂದವರಿಗೆ ಸಾರ್ವಜನಿಕವಾಗಿ ಒಂದು ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಏನಪ್ಪಾ ಅದು ಓಪನ್ ಚಾಲೆಂಜ್ ಅಂದ್ರೆ,
ಒಂದು ಯೂಟ್ಯೂಬಲ್ಲಿ ಆರ್ ಜೆ ರಶ್ಮಿ ಅಂತಕ್ಕಂಥ, ರ್ಯಾಪಿಡ್ ರಶ್ಮಿ ಅಂತಕ್ಕಂಥವ್ರು ನಡೆಸಿಕೊಡುವಂಥ ಯೂಟ್ಯೂಬಲ್ಲಿ ಒಬ್ಬ ವ್ಯಕ್ತಿ ಇಮ್ರಾನ್ ಅಂತಕ್ಕಂಥವ್ರು ಹೇಳ್ತಾರೆ, ದೆವ್ವ ನನಗೆ ಕಾಣಿಸಿದೆ, ನೆಗೆಟಿವ್ ಎನರ್ಜಿ ಇದೆ, ನಾನು ಅಲ್ಲಿ ಹೋಗಿ ನೋಡ್ಕೊಂಡಿದ್ದೀನಿ, ಅದನ್ನೆಲ್ಲ ಶೇಖರಣೆ ಮಾಡಿದ್ದೀನಿ, ಖಂಡಿತ ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ಇಮ್ರಾನ್ ಹೇಳ್ತಾರೆ. ಆಮೇಲೆ ಇಮ್ರಾನ್ ಮಾತನಾಡ್ತಾ ಮಾತಾಡ್ತಾ ಅವರೇನೋ ಕೊಟ್ಟರು ಹಾಕೊಟ್ರು ಕೇಸ್ಗಳೆಂತ ನನಗೆ ಮಾತಾಡಲಿಲ್ಲ ಹುಲಿಕಲ್ ಅಂತ ಹೇಳ್ತಾರೆ. ಅದು ರೆಕಾರ್ಡ್ ಸಮೇತ ಇದೆ. ಈಗಲೂ ಇಮ್ರಾನ್ ನಿಮಗೊಂದು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಸಾರ್ವಜನಿಕವಾಗಿ. ಅಲ್ಲಿ ಗುರುವಾಗೆ ಹೇಗೆ ಓಪನ್ ಚಾಲೆಂಜ್ ಮಾಡಿದ್ದೀನಿ, ಹಾಗೆ ನಿಮಗೂ ಒಂದು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವು ದೆವ್ವದ ಅಸ್ತಿತ್ವವನ್ನು, ಅದರ ಇರುವಿಕೆಯನ್ನು ನೀವು ಸಾಬೀತುಪಡಿಸಿ ಪ್ರಾಕ್ಟಿಕಲ್ ಆಗಿ ಎವಿಡೆನ್ಸ್ ಸಮೇತ ನೀವು ಸಾಬೀತುಪಡಿಸಿದ್ರೆ ನಿಮ್ಮ ಜೊತೆ ನಿಮ್ಮ ಶಿಷ್ಯನಾಗಿ ನಾನು, ನನಗೆ ವಯಸ್ಸಾಗಿದೆ, ಶಿಷ್ಯನಾಗಿ ಸೇವೆ ಮಾಡ್ತೀನಿ. ಅದಲ್ಲದೆ ಐದು ಲಕ್ಷ ರೂ ಬಹುಮಾನ ಕೊಡ್ತೀನಿ. ಈ ಚಾಲೆಂಜನ್ನು ನೀವು ಸ್ವೀಕರಿಸಬೇಕು, ಇಲ್ಲ ಅಂದರೆ ನಿಮ್ಮ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಮಾಡ್ತೀನಿ.
ನೀವು ದೆವ್ವದ ಅಸ್ತಿತ್ವದ ಇರುವಿಕೆಯನ್ನ ಪ್ರಾಕ್ಟಿಕಲ್ ಆಗಿ ಸಾಕ್ಷಿ ಸಮೇತ ತೋರಿಸಿದ್ದೇ ಆದಲ್ಲಿ ನಾನು ನಿಮಗೆ ಐದು ಲಕ್ಷ ರೂಪಾಯಿಗಳ ಬಹುಮಾನವನ್ನ ಕೊಡ್ತೇನೆ. ಒಂದು ವೇಳೆ ನೀವು ದೆವ್ವ ತೋರಿಸದೇ ಹೋದಲ್ಲಿ ಅಥವಾ ಸುಳ್ಳು ಸುಳ್ಳು ಸಂದೇಶವನ್ನ ಜನರಿಗೆ ತಲುಪಿಸುತ್ತಿದ್ದಲ್ಲೇ ಆದಲ್ಲಿ ನಿಮ್ಮ ವಿರುದ್ಧ ಕೇಸ್ ದಾಖಲು ಮಾಡಬೇಕಾಗುತ್ತೆ. ನೀವು ಯಾವತ್ತ ಹೇಳಿದ್ರು, ಎಷ್ಟು ಗಂಟೆಗೆ ಹೇಳಿದ್ರು, ನೀವು ಹೇಳುವಂತಹ ಜಾಗಕ್ಕೆ, ನೀವು ಹೇಳುವಂತಹ ಟೈಮ್ಗೆ ನಾನು ದೆವ್ವ ನೋಡೋದಕ್ಕೆ ರೆಡಿ. ನೀವು ರೆಡಿನಾ ಎಂದು ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ.
ಸರ್ ನಮಸ್ತೆ, ನಾನು ಹುಲಿಕಲ್ ನಟರಾಜ್ ಅಂತ ಮಾತಾಡ್ತಾ ಇದ್ದೀನಿ, ಅಧ್ಯಕ್ಷ.
ಯಾರು ಹೆಸರು?
ನಾನು ಹುಲಿಕಲ್ ನಟರಾಜ್ ಅಂತ ಹೇಳಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ, ದೊಡ್ಡಬಳ್ಳಾಪುರ.
ಹಾ ಹೇಳಿ.
ಏನಿಲ್ಲ, ನಿಮ್ಮ ಈ ನಿಮ್ಮ ಗ್ರಾಮ ಪಂಚಾಯತಿ ಅಧೀನದಲ್ಲಿ ಒಂದು ಮಶಾಣ ಬರುತ್ತೆ, ಗುರುವ ಅಂತಕ್ಕಂಥವ್ರು ಮಶಾಣ ಕಾಯರು ದೆವ್ವ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರನ್ನ ಕೇಳಿದೆ, ಇಲ್ಲ ನೀವು ದೆವ್ವ ಇಲ್ಲ ಯಾಕೆ ಇದೆ ಅಂತ ಹೇಳ್ತೀರಿ, ಅದೆಲ್ಲ ಸುಳ್ಳು ಅಂತ ಹೇಳಿ ವಾದ ಮಾಡಿದಾಗ, ಇಲ್ಲ ಸರ್ ನಾನು ತೋರಿಸ್ತೀನಿ, ಪರ್ಮಿಷನ್ ತೊಗೊಂಡು ಬನ್ನಿ ಗ್ರಾಮ ಪಂಚಾಯತಿದು ಅಂತಂದರು. ತಾವೇನಾರ ಅನುಮತಿ ಕೊಟ್ಟರೆ ನಾವು ಬಂದಲ್ಲಿ ಚೆಕ್ ಮಾಡಲಿಕ್ಕೆ?
ಇಲ್ಲ, ಸೊ ಆ ತರ ಮಾಡಕ್ ಆಗಲ್ಲ.
ಹಾಂ ಹಾಂ
ಪಂಚಾಯತಿದಲ್ವಾ, ನಾವು ಆ ತರ ಮಾಡಿದ್ರೆ ಮಾಡಕ್ ಆಗಲ್ಲ ಅದು.
ಹಾಂ ಹಾಂ ಅದಕ್ಕೆ ಕೇಳಿದೆ, ಏಕೆಂದರೆ ಅವರು ಒಂದು ಓಪನ್ ಚಾಲೆಂಜ್ ಮಾಡಿಬಿಟ್ಟಿದ್ದಾರೆ, ಯಾರು ದೆವ್ವ ಗಿವ್ವ ಇಲ್ಲ ಅನ್ನೋರು ಬಂದು ಇಲ್ಲಿ ಸಾಬೀತುಪಡಿಸಿ ಅಂತಂದರು. ನಾನು ಬರ್ತೀನಿ ಅಂತ ನಾನು ಕೂಡ ಚಾಲೆಂಜ್ ಮಾಡಿದೆ. ಅದಕ್ಕೆ ಹೇಳ್ತಾರೆ ಅಮಾವಾಸ್ಯೆ ಮಂಗಳವಾರ ಬರಬೇಕು, ಅವತ್ತು ಆವತ್ತು ಬನ್ನಿ, ನೀವು ಗ್ರಾಮ ಪಂಚಾಯತಿ ಪರ್ಮಿಷನ್ ತೊಗೊಂಡು ಬನ್ನಿ ಅಂತ. ಅದಕ್ಕೆ ನಿಮ್ಮನ್ನು ಕೇಳಿಬಿಟ್ಟು ಪೊಲೀಸ್ ಸ್ಟೇಷನ್ನು ಕೇಳಿಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ನಿಮ್ಮ ಪರ್ಮಿಷನ್ ಕೇಳ್ತಾ ಇದ್ದೀನಿ. ಬೇಕಾದ್ರೆ ಒಂದು ಲೆಟ್ರು ಕೊಡ್ತೀನಿ, ನಮಗೇನೇ ಜವಾಬ್ದಾರಿ ಆಗಲಿ ಅಥವಾ ಆಗದಲೇ ಇದು ನಮ್ಮ ಜವಾಬ್ದಾರಿ, ಜನಗಳಿಗೆ ಒಂದು ತಪ್ಪು ಸಂದೇಶ ಹೋಗಬಾರ್ದು ಅಂತ ನಾನು ರಿಕ್ವೆಸ್ಟ್ ಅಷ್ಟೆ.
ಓಕೆ, ಇಲ್ಲ ಇಲ್ಲ ನೋಡೋಣ, ಬೇಕಾದ್ರೆ ನಾನು ಆಮೇಲೆ ಮಾತಾಡ್ಬಿಟ್ಟು ನಿಮಗೆ ಕಾಲ್ ಮಾಡ್ತೀನಿ. ಆತರ ಕೊಡಕ್ ಆಗಲ್ಲ ಅದು, ಅವನು ಆತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ.
ಹಾಂ ಎಸ್.
ನಮ್ಗೆ ಗೊತ್ತಿರ್ಲಿಲ್ಲ ಆತರ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಆಮೇಲೆ ಹೇಳಿದೀವಿ. ಸೊ ಆತರ ಆತರ ಏನೋ ಇದ್ರೆ ಬೇಕಾ ನಾನು ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ.
ಓಕೆ ಓಕೆ ಅಮ್ಮ, okay, thank you thank you. ನಮಸ್ತೆ ನಮಸ್ತೆ ನಮಸ್ತೆ. ಇಲ್ಲಿವರೆಗೂ ಗಂಡಸರು ಅವರಿಗೆ ಧೈರ್ಯ ಇದೆ, ಗುಂಡಿಗೆ ಇದೆ ಅಂತಾರೆ. ನನ್ನೊಂದಿಗೆ ರಾಮನಗರದ ಆಶಾ ಮಾತನಾಡ್ತಾರೆ. ಲೆಕ್ಕನೇ ಇಲ್ಲ ಅವ್ರ ಹೆಣಗಳನ್ನು ಅವ್ರ ಬಾಯಿನಲ್ಲಿ ಮಾತಿನಲ್ಲಿ ಕೇಳಿದ್ದೀರಿ. ಅವರು ಹೇಳ್ತಾರೆ ದೆವ್ವ ಇಲ್ಲ ಅಂತ. ಯಾಕೆ ಈ ಸುಳ್ಳು ಸುದ್ದಿಗಳನ್ನು ಹರಡಿಸ್ತಾರೆ ಅಂತ. ಇದರಿಂದ ಅವರಿಗೆ ಒಂದಿಷ್ಟು ಆರ್ಥಿಕ ಸವಲತ್ತಿರುತ್ತೆ. ಜನರ ಮನಸ್ಸನ್ನು ಬೈದಲ್ಲೇ ಇಟ್ಕೊಂಡು ಅವ್ರ ಬದುಕನ್ನು ಕಟ್ಟಿಕೊಳ್ತಾ ಹೋಗ್ತಾರೆ. ಇಂಥವರು ಹಾಗಾಗಿ ಗಾಳಿ ಸುದ್ದಿಗಳನ್ನು ಬಿಡ್ತಾ ಹೋಗ್ತಾರೆ. ಈ ಗಾಳಿ ಸುದ್ದಿಗಳಿಗೆ ಕಿವಿ ಆಗಬೇಡಿ.
ಮುಂದೆ ಅಲ್ಲೊಂದು ಸ್ಥಳ, ಇದ್ದಕ್ಕಿದ್ದಂತೆ ಆ ಸ್ಥಳದಲ್ಲಿ ಯಾವುದೇ ವಾಹನಗಳು ಹೋದರೆ ಆರನ್ನಾಗತ್ತೆ. ಆ ಸ್ಥಳಕ್ಕೆ ನಾನು ಭೇಟಿ ಕೊಡ್ತಾ ಇದ್ದೀನಿ, ಲೈವಲ್ಲಿ ನಿಮಗೆ ತೋರಿಸ್ತೀನಿ. Please watch next episode.
Hello
ಅಮ್ಮ ನಮಸ್ಕಾರ ಅಮ್ಮ. ಹ್ಞೂ
ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಆರಾಮ್ ಆರಾಮು. ಹೆಸರು ಹೆಸರು ಕೇಳ್ಬೋದಾ?
ಸರ್ ಆಶಾ ಅಂತ ಹೇಳಿ ಸರ್.
ಆಶಾ, ತುಂಬ ಧನ್ಯವಾದಗಳು. ನಿಮ್ಮ ವಾಯ್ಸ್ ಕೇಳಿ ನನಗೆ ಖುಷಿ ಆಗ್ತಾ ಇದೆ. ಇಷ್ಟು ವರ್ಷದಲ್ಲಿ ಎಷ್ಟು ಹೆಣಗಳನ್ನು ನೀವು ದಫನ್ ಮಾಡಿದ್ದೀರಿ?
ಸಾವಿರಾರು ಮಾಡ್ಬಿಟ್ಟಿದ್ದೀನಿ ಸರ್, ಇಷ್ಟಿಷ್ಟು ಅಂತಿಲ್ಲ ಸರ್.
ಅಂದಾಜು ಅಂದಾಜು ಹೇಳಿ
ಸರ್. ಅಂದಾಜು ಅದನ್ನ ಹೇಳಕ್ ಆಗಲ್ಲ ಸರ್, ಇಷ್ಟೇ ಅಂತ ನಾನು ಇದ್ ಮಾಡ್ಕೊಂಡಿಲ್ಲ.
ಹಾಂ ಹಾಂ,
ಸಾವಿರಾರು ಹೆಣಗಳನ್ನ ಮಣ್ ಮಾಡಿದೀನಿ ಸರ್.
ಅಷ್ಟು ಮಣ್ಣು ಮಾಡಿದ್ದೀರಲ್ಲ, ಯಾವ್ದಾದ್ರು ಒಂದು ಹೆಣದ ಆತ್ಮ ನಿಮ್ಮೊಂದಿಗೆ ಮಾತನಾಡಿರೋದಾಗಲಿ ಅಥವಾ ದೆವ್ವದ ರೂಪದಲ್ಲಿ ನನಗೆ ಹಿಂಗೆ ತೊಂದರೆ ಕೊಡ್ತಿದ್ದೀನಿ ಅಂತ ಎಲ್ಲರ ಕಾಣಿಸ್ಕೊಂಡಿದೆಯೇ ನಮ್ಮ ಆಶಾ?
ಹಾ ಸರ್. ಇಲ್ಲ ಸರ್, ಯಾವುದು ಇಲ್ಲ ಸರ್, ಯಾವುದು ಇಲ್ಲ ಸರ್.
ಯಾರೋ ಒಬ್ಬ ವ್ಯಕ್ತಿ
ಯಾವುದು ದೆವ್ವ ಆತ್ಮ ಯಾವುದು ಕಾಣ್ತಿಲ್ಲ ಸರ್ ನನಗೆ.
ಅಲ್ಲ, ಒಂದು
ಎಲ್ರು ನನಗ್ ದೇವ್ರ ತರನೇ ಕಂಡಿದ್ದಾರೆ ಸರ್, ದೆವ್ವ ತರ ಯಾರು ಕಂಡಿಲ್ಲ.
ಎಸ್, ವೆರಿ ಗುಡ್, ಒಳ್ಳೆ ಮಾತು ಹೇಳಿದ್ರಿ.
ಹ್ಮ್
ಗುರುವ ಅಂತಕ್ಕಂಥ ಒಬ್ಬರು ಮಶಣದಲ್ಲಿ ಮಶಣದಲ್ಲಿರೋಂಥ ವ್ಯಕ್ತಿ ದೆವ್ವ ನೋಡಿದ್ದೀನಿ ಅಂತ ಹೇಳ್ತಾರೆ. ನೀವು ಇಷ್ಟು ಹೆಣಗಳ ಜೊತೆ, ಅನಾಥ ಶವಗಳ ಜೊತೆ ಎಲ್ಲ ಇದು ಮಾಡ್ಕೊಂಡು, ಯಾರು ಬರೆದ್ರು ಒಬ್ಬೊಬ್ಬರೇ ಗಾಡಿ ತೊಗೊಂಡೋಗಿ ಒಬ್ಬೊಬ್ಬರೇ ಡ್ರೈವಿಂಗ್ ಮಾಡ್ಕೊಂಡು ಹೆಣಗಳನ್ನ ಕೊಳ್ತಿರೋ ಹೆಣಗಳೆಲ್ಲ ತಂದು ದಫನ್ ಮಾಡಿದ್ದೀರಿ ಆಶಾ.
ಹಾ ಸರ್,
ಇದು ನಿಜವಾದ ನೀವು ಹೇಳಿದ್ರೆ ದೇವರ ಕೆಲಸ, ದೇವರ ಕೆಲಸ ಅಂತ.
ಹೌದು sir.
ಹಾಗಾದರೆ ಎಲ್ಲರೂ ಒಂದು ಕಡೆ, ಎಲ್ಲರೂ ಒಂದು ಕಡೆ ಒಂದಿಷ್ಟು ಭಯ, ಆತಂಕ ಆಗಿಲ್ವಾ ನಿಮಗೆ?
Thank you sir, thank you sir. ಇಲ್ಲ ಸರ್, ಆ ಹೆಣಗಳನ್ನ ನೋಡಿದಾಗ ನನ್ಗೆ ಆತರ ಯಾವ್ದು ಭಯ ಅಂಜಿಕೆ ಯಾವ್ದು ಕಾಡಿಲ್ಲ ಸರ್ ನನಗೆ.
ಓಕೆ ಓಕೆ, ಹಾಗಾದರೆ ನಿಮ್ಮ ಪ್ರಕಾರ ದೆವ್ವ ಇದೆ ಇಲ್ಲ?
ದೆವ್ವ ಇಲ್ಲ ಸರ್.
ಖಂಡಿತ.
ಯಾಕಂದ್ರೆ ಸರ್ ಬದುಕಿರೋ ಮನುಷ್ಯನ್ ನೋಡಿದ್ರೆ ಭಯ ಆಗುತ್ತೆ ನಮಗೆ. ಓ ಈ ಮನುಷ್ಯ ಹೀಗಿದ್ದಾರಪ್ಪ, ನಾವು ಏನ್ ಮಾತಾಡಿದ್ರೆ ಏನಂತಾರೋ ಏನೋ, ಓ ಇವ್ರು ಒಂದ್ ಏನೋ ಒಂದು ಮನ್ಸಲ್ಲಿ ಒಂದ್ ಗಿಲ್ಟ್ ಇರುತ್ತೆ ಸರ್.
ವೆರಿ ಗುಡ್. ಹ್ಞೂ
ಆ ಒಬ್ಬ ವ್ಯಕ್ತಿ ಮೀಟ್ ಮಾಡೋದಾಗ್ಲಿ ಒಬ್ರ ಹತ್ರ ಮಾತಾಡ್ಬೇಕಾದ್ರಾಗ್ಲಿ ಒಂದ್ ಗಿಲ್ಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸತ್ ಮೇಲೆ ಒಂದು ದೇವ್ರ ರೂಪ ಸರ್ ಅದು. ಆ ಭಗವಂತನ ಸೇವೆ ಮಾಡ್ಲಿಕ್ಕೆ ನನ್ಗೊಂದ್ ಅವಕಾಶ ಕೊಟ್ಟವನೇ ಭಗವಂತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ವೆರಿ ಗುಡ್. ಎಸ್.
ಆ ಅದ್ ಬಿಟ್ರೆ ಸರ್ ನನ್ಗೆ ಬೇರೆ ಏನು ಕಣ್ಣಿಗ್ ಕಾಣ್ಸಲ್ಲ ಸರ್. ಅದ್ ಎಷ್ಟೇ ಕೆಟ್ಟ ವಾಸನೆ ಬಂದಿರ್ಲಿ, ಬೇರೆ ಏನೇ ಆಗಿರ್ಲಿ, ಅದು ನನ್ ಕಣ್ಣಿಗ್ ಕಾಣೋದಷ್ಟೇ.
ಹ್ಞೂ
ನಾನ್ ಹೋದ ತಕ್ಷಣ ಅದೇ ಕೊಳ್ತಾಗಿದ್ರು ನಾನ್ ಮುಟ್ಟಿ ನಮಸ್ಕಾರ ಮಾಡ್ಕೊಂತೀನಿ ಸರ್. ಮುಟ್ಟಿ ನಮಸ್ಕಾರ ಮಾಡಿ ನಂತರ ಬಾಡಿ ತೆಗಿಯೋದು ಸರ್ ನಾನು.
ಎಸ್.
ಭಗವಂತ ಕೆಲ್ಸ ಅಂತೇಳಿ ಭಗವಂತನೇ ಅಂತ ಹೇಳಿ ಮಾಡೋದು. ಆ ಎಷ್ಟೋ ಸರಿ ಬಾಡಿಗಳು ಕೆಲವು ಟೈಮಲ್ಲಿ ಕತ್ಲೆನಲ್ಲಿ ಇರುತ್ತೆ, ಕತ್ಲೆ ಕೆಲವು ಟೈಮಲ್ಲಿ ಕಾಡಲ್ಲಿ ಹ್ಯಾಂಗ್ ಆಗಿರುತ್ತೆ, ಅಲ್ಲೂ ಕೂಡ ಕೊಳತು ಹುಳ ಬಂದಿರುತ್ತೆ, ಆ ಅದ್ ವಿಚಿತ್ರವಾಗಿ ಮಲಗಿರುತ್ತೆ, ನಾಲ್ಗೆಲ್ಲ ಈಚೆ ಬಂದು ಕಣ್ಣೆಲ್ಲಾ ಮೇಲ್ ಬಂದ್ಬಿಟ್ಟಿರುತ್ತೆ, ಹುಳ ಬಂದ್ಬಿಟ್ಟಿರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲಾ ನೋಡಿ ಆ ಕೆಲವು ಟೈಮಲ್ಲಿ ಒಬ್ಬೊಬ್ರೆ ಇದ್ದಾಗ ಎಲ್ಲಾ ಮಾಡಿದೀನಿ. ಯಾವತ್ತು ನನ್ಗೆ ಆತ್ಮ ಕಾಡ್ತು ಅಥವಾ ವ್ಯಕ್ತಿ ಏನೋ ನನ್ನ ತೆಗ್ದಿದ್ದು ನನ್ಗೆ ಹಿಂಬಾಲಿಸ್ತು ಇವೆಲ್ಲ ಯಾವ್ದು ಕಾಣ್ಸಿಲ್ಲ ಸರ್ ನನಗೆ.
ಹ್ಞೂ
ಹೆಸರು ಕುಲ ಏನು ಗೊತ್ತಿರಲ್ಲ. ನನ್ನ ಬಾಡಿ ಹತ್ರ ಹೋದ ತಕ್ಷಣ ಹೇಳೋದೊಂದೇನೆ, ನೀನ್ ಯಾರೋ ನನಗ್ ಗೊತ್ತಿಲ್ಲಪ್ಪ, ಎಲ್ಲಿ ಹುಟ್ಟೋ ಹೇಗಿದ್ದೋ ಏನೋ ಅಂತ ಗೊತ್ತಿಲ್ಲ, ನೀನ್ ಹುಟ್ಟಬೇಕಾದ್ರೆ ರಾಜನ್ ತರನೇ ಬದುಕಿರ್ತೀಯ ಅಂತ ನನ್ನ ಒಂದು ಮನ್ಸಿನ ಭಾವನೆ. ಅಚಾನಕ್ ಆಗಿ ಯಾವ್ದೋ ಒಂದ್ ಜಂಜಾಟದಿಂದ ಹೊರಗಡೆ ಬಂದ್ ಸತ್ತಿದ್ಯಾ, ಅದನ್ ಮಾಡ್ಲಿಕ್ ಭಗವಂತ ನನ್ಗೊಂದ್ ಅವಕಾಶ ಕೊಟ್ಟವನೆ, ಯಾರಿಗೂ ತೊಂದ್ರೆ ಕೊಡ್ಬೇಡ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಅರ್ಸಿ ನೀನ್ ಜಾಗ ಸೇರ್ಕೊಳಪ್ಪ ಅಂತ ಹೇಳ್ತೀನಿ ಅಷ್ಟೇ ಸರ್.
ನಾನು ನೂರು ನೂರು ಆಶಾ ನೂರಾರು ದೇವರುಗಳಿಗೆ ಕೈ ಮುಗಿಯೋ ಬದಲು ನಿನಗೆ ಕೈ ಮುಗಿತೀನಮ್ಮ, ಇದು ಪುಣ್ಯದ ಕೆಲಸ.
ಅಯ್ಯೋ ಸರ್, ಸತ್ಯವಾಗೂ ದೊಡ್ಡ ಮಾತು ಸರ್. ಇಲ್ಲ ಸರ್.
ಆಮೇಲೆ ಕೊನೆಯದ
ಆಶೀರ್ವಾದದಲ್ಲಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಕೊನೆಯದಾಗಿ ಕೊನೆಯದಾಗಿ ನನ್ ನೀನು ಒಂದು ಮಾತಾಡುವಾಗ ಹೇಳಿದೆ, ಕಣ್ಣಿಗೆ ಕಾಣದ ದೆವ್ವಗಳು ಈ ಜಗತ್ತಲ್ಲಿಲ್ಲ, ಕಣ್ಣಿಗೆ ಕಾಣುವ ಮನುಷ್ಯ ದೆವ್ವಗಳಿವೆ ಅಂತ ಹೇಳಿ ನಿಮ್ಮ ಮಾತಿನಲ್ಲಿ ಅರ್ಥ ಆಯ್ತು ನನಗೆ. ಹಾಗಾದರೆ ಒಬ್ಬ ವ್ಯಕ್ತಿ ಇಮ್ರಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಯೂಟ್ಯೂಬಲ್ಲಿ ಹೇಳ್ತಾರೆ, Hulikal Nataraj ಅವರಿಗೆ ಕಾಣಿಸಲ್ಲ, ನಮಗೆಲ್ಲ ಕಾಣಿಸುತ್ತೆ ಅಂತ ಹೇಳ್ತಾರೆ. ಯಾಕೆ Hulikal Nataraj ಕಾಣಿಸಲ್ಲ, ಅವ್ರಿಗೆ ಕಾಣಿಸುತ್ತೆ? ಅವ್ರಿಗೆ ಕಾಣಿಸೋದಾದರೆ ಇರೋ ಅಂಥ ಸುತ್ತಮುತ್ತ ಇರೋ ಅಂಥ ಎಲ್ಲ ಜನಗಳಿಗೂ ಕಾಣಿಸ್ಬೇಕಲ್ವಾ? ಯಾಕೆ ಈ ಥರದ ಸುಳ್ಳು ಹೇಳಿಕೆಗಳನ್ನ ಕೊಡೋದಕ್ಕೆ ನಿಮ್ಮ ಮನಸ್ಫೂರ್ತಿಯ ಹೇಳಿಕೆ ಏನು?
ಇಲ್ಲ ಸರ್, ಅದು ನನ್ನ ಏನ್ ಹೇಳ್ತೀನಿ ಅಂದ್ರೆ, ನಾವ್ ಏನು ಮನ್ಸಲ್ಲಿ ಅನ್ಕೊಂಡಿರ್ತೀವೋ, ಯಾರೋ ಸತ್ತೋಗ್ಬಿಟ್ರು, ಅವ್ರ ಏನೋ ಹಂಗಾಗಿತ್ತಂತೆ ಹಿಂಗಾಗಿತ್ತಂತೆ, ನಾವು ಅವ್ರಗಳ ಬಗ್ಗೆನೇ ಮಾತಾಡ್ತಿರ್ತೀವಿ. ಅವ್ನ್ ಹಂಗಿದ್ನಂತೆ ಹಿಂಗಿದ್ನಂತೆ, ಅಥವಾ ನಾವ್ ಅವ್ರಿಗೆ ಏನೋ ಒಂದ್ ತೊಂದ್ರೆ ಕೊಟ್ಟಿರ್ತೀವಿ, ಏನೋ ಒಂದ್ ಮಾಡಿರ್ತೀವಿ. ಅದು ಇವ್ರ ಕನ್ಸಲ್ಲೋ ಅಥವಾ ಬೇರೆ ಯಾರ್ ಬಾಯಿಂದನೋ ಅದು ಬಂದ್ರೆ ಅದು ದೆವ್ವ ಬಂದ್ಬಿಟ್ಟಿತ್ತು ಅವನ್ ಮೇಲೆ, ಅದಕ್ಕೆ ಅದನ್ನ ನನ್ಗೆ ಹೇಳ್ದ, ಯಾಕೆ ನಾನ್ ಮಾಡಿರೋ ತಪ್ಪದು. ಅದು ಬೇರೆಯವ್ರ ಬಾಯಿಂದ ಬಂದ್ರೆ ನಾನೇ ಅನ್ಕೋತೀನಿ ಅವನ್ ಮೇಲೆ ದೆವ್ವ ಬಂದಿತ್ತಂತೆ, ದೆವ್ವ ಬಂದ ಹೇಳ್ತು, ಅದನ್ನೆಲ್ಲ ತಪ್ಪು ಸರ್. ಅದು ಈ ದೆವ್ವ ಪೀಡೆ ಪಿಶಾಚಿ ಯಾವ್ದು ಇಲ್ಲ ಸರ್, ನನ್ನ ಅನಿಸಿಕೆ.
ಓಕೆ, thank
ಇಷ್ಟು ವರ್ಷದಿಂದ ರಾತ್ರಿ ಹನ್ನೆರಡು ಗಂಟೆ ನಾನು ಸ್ಮಶಾನದಲ್ಲಿ ಇದ್ದೀನಿ. ಟೈಮಿಂಗ್ಸ್ ಇಲ್ಲ ಸರ್ ನನ್ ಸ್ಮಶಾನ ಇರೋದು, ಯಾವ ಕಾಡು ಯಾವ ಸ್ಮಶಾನ, ನಮ್ ರಾಮನಗರನೇ ಅಂತಲ್ಲ, ಬೇರೆ ಬೇರೆ ಕಡೆ ಸ್ಮಶಾನಗಳಲ್ಲಿ ಹನ್ನೆರಡು ಗಂಟೆ ಒಂದ್ ಗಂಟೆಲೆಲ್ಲ ಹೋಗಿದ್ದೀನಿ.
Thank you ಅಮ್ಮ, thank you, ನಮಸ್ಕಾರ. ಸ್ನೇಹಿತರೆ, ಮೊನ್ನೆ ದೆವ್ವ ಗಿವ್ವ ಇಲ್ಲ ಅನ್ನೋರಿಗೆ ಇದೊಂದು ಓಪನ್ ಚಾಲೆಂಜ್ ಅಂತ ಹೇಳಿ ಗುರುವ ಅಂತಕ್ಕಂಥವ್ರು ಮಾಡಿದರು. ಯೂಟ್ಯೂಬ್ನಲ್ಲಿ ಸಾಕಷ್ಟು ಹರಿದಾಡಿದೆ. ಎಲ್ಲರೂ ಕೂಡ ಆ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿರೋದೇನು ಅಂದರೆ, Hulikal Nataraj ಅವರಿಗೆ ತಾಕತ್ತಿದ್ರೆ ಹೋಗಲಿ, ಸಾಬೀತುಪಡಿಸ್ಲಿ, ಇದಕ್ಕೆ ಶೂಟಬಲ್ ವ್ಯಕ್ತಿ ಯಾರು? Hulikal Nataraj ಸಾ, ದಯವಿಟ್ಟು ಅಲ್ಲೋಗಿ, ನೀವಿಲ್ಲ ಅಂತೀರಿ, ಅವ್ರು ಇದೆ ಅಂತಾರೆ, ಇದ್ರ ಬಗ್ಗೆ ನಮಗೆ ಒಂದು ಕ್ಲಾರಿಫೈ ಬೇಕು ಅಂತ ಹೇಳಿ ಸಾಕಷ್ಟು ಕಾಮೆಂಟ್ಗಳು ನನಗೆ ಬಂದವು. ನಾನು ಈ ಎಲ್ಲ ಕಾಮೆಂಟ್ಗಳನ್ನು ಓದಿ ತಿಳ್ಕೊಂಡ್ಮೇಲೆ ಗುರು ಅವರಿಗೆ ನೇರವಾಗಿ ಸುದ್ದಿ ಮನೆ ಕಡೆಯಿಂದ ಫೋನ್ ನಂಬರ್ ತೊಗೊಂಡು ಮಾತನಾಡಿದೆ. ಏನು ಗುರು ಅವರೇ, ನೀವು ದೆವ್ವ ಇದೆ ಅಂತೀರಿ, ನಾವು ದೆವ್ವ ಇಲ್ಲ ಅಂತೀರಿ, ಜನ ಹೇಗೆ ನಂಬಬೇಕು, ಯಾವುದನ್ನು ನಂಬಬೇಕು ಯಾವುದನ್ನು ಬಿಡಬೇಕು ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ಬರಲಿಕ್ಕೆ ತಯಾರಾಗಿದ್ದೀನಿ ಎಂದೆ. ಆಗ ಅವ್ರು ಹೇಳ್ತಾರೆ, ಮಂಗಳವಾರ ಅಮಾವಾಸ್ಯೆ ಬರಬೇಕು, ಆ ದಿನ ಬನ್ನಿ ಅಂತ. ನಾನು ಈ ತಿ ಈ ವರ್ಷದಲ್ಲೆಲ್ಲ ನೋಡಿದೆ, ಯಾವ್ದಾರ ಬರುತ್ತಾ? ಇಲ್ಲ. ಆಮೇಲೆ ಜ್ಯೋತಿಷಿಗಳನ್ನ ಕೇಳಿದೆ, ಮುಂದಿನ ವರ್ಷ ಏನಾರು ಬರುತ್ತಾ? ಇಲ್ಲ. ಇಪ್ಪತ್ತಾರನೇ ವರ್ಷದ ಒಂದು ದಿನ ಮಂಗಳವಾರ ಬರುತ್ತೆ ಅಂತ ಹೇಳಿದರು. ಅಲ್ಲಿವರೆಗೂ ನಾನು ಕಾಯಬೇಕಲ್ಲ, ಜನಗಳಿಗೆ ಏನು ಉತ್ತರ ಕೊಡಬೇಕು?
ಇದು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಮಾಡ್ತಾ ಇರೋದ ಅಂತ ಹೇಳಿ ಯೋಚನೆ ಮಾಡಿ ಕೊನೆಗೆ ಇಲ್ಲ, ನನಗೆ ಯಾವ ಮಂಗಳವಾರ ಬೇಡ, ಅಮಾವಾಸ್ಯೆ ಏನಾಗುತ್ತೆ ನಾನು ಬಂದ್ಬಿಡ್ತೀನಿ ಅಂತ ಹೇಳಿ ಮತ್ತೆ ಅವ್ರ ಜೊತೆ ನಾನು ಮಾತಾಡಿದಾಗ ಅವ್ರು ಹೇಳಿದರು, ಇಲ್ಲ ಗ್ರಾಮ ಪಂಚಾಯತಿ ಪರ್ಮಿಷನ್ ತೊಗೊಳ್ದಲೆ ನೀವು ಬರೋಂಗಿಲ್ಲ, ನಾನು ಒಳಗಡೆಗೆ ಸೇರಿಸಲ್ಲ ಅಂತ ಅಂದ್ಬಿಟ್ರು. ಇದು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಅಂತ. ಆದರೂ ನಾನು ಬಿಡಲಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿಯವ್ರ ಜೊತೆ ಮಾತಾಡಿದೆ, ಇಲ್ಲ ಅವರು ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಪರ್ಮಿಷನ್ ಇಲ್ದಲೆ ಮಾಡೋಕ್ಕಾಗಲ್ಲ, ನಾವು ಕೊಡಲ್ಲ ಅಂತ ಹೇಳಿದರು. ಅವ್ರ ಹೇಳಿಕೆ, ಗುರುವವ್ರ ಹೇಳಿಕೆ, ಎಲ್ಲರ ಹೇಳಿಕೆ ನಿಮ್ಮ ಮುಂದೆ ಹೇಳಿ ಇಟ್ಟಿದ್ದೇನೆ. ಒಂದು ಇವತ್ತು ಹೇಳ್ತೇನೆ ಆತ್ಮೀಯ ಸ್ನೇಹಿತರೆ, ನಂದು ಓಪನ್ ಚಾಲೆಂಜ್, ಕಾಣದ ದೆವ್ವಗಳು ಈ ಪ್ರಪಂಚದ ಮೇಲೆ ಇಲ್ಲ, ಕಾಡುವ ಮನುಷ್ಯ ದೆವ್ವಗಳು ಇದ್ದಾವೆ. ಅವ್ರ ಬಗ್ಗೆ ನಾವು ಜಾಗೃತರಾಗಿರ್ಬೇಕಾಗತ್ತೆ. ಎಲ್ಲೇ ನಿಮ್ಮ ಸುತ್ತಮುತ್ತ ಇಂಥ ದೆವ್ವಗಳು ಕಾಣಿಸಿದೆ ಅಂತ ಹೇಳಿದ್ರೆ ನನ್ನೊಂದು ಓಪನ್ ಚಾಲೆಂಜ್ ಇದೆ, ಯಾರು ಪ್ರಾಕ್ಟಿಕಲ್ಲಾಗಿ ಎವಿಡೆನ್ಸ್ ಸಮೇತ ದೆವ್ವಗಳನ್ನು ಪ್ರೂವ್ ಮಾಡಿದವ್ರಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ. ಈ ಬಹುಮಾನ ಸ್ವೀಕರಿಸಲಿಕ್ಕೆ ಸಿದ್ಧ ಇದ್ದಂಥವರು ನಮ್ಮ ಯೂಟ್ಯೂಬ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.